ವೈಯಕ್ತಿಕವಾಗಿ ನನ್ನ ವಿರುದ್ಧ ನಿನ್ನೆ ಒಂದು ಪತ್ರಿಕೆ ಇಲ್ಲ ಸಲ್ಲದ ಸುಳ್ಳು ವರದಿಯನ್ನು ನೀಡಿತ್ತು. ಆ ಸುಳ್ಳು ವರದಿಯಲ್ಲಿ ಒಂದು ಜಾಗವನ್ನೇ ನಾನು ಮಾರಾಟ ಮಾಡಿದ್ದೇನೆ, ವಕ್ಫ್ ಜಾಗ ಮಾರಾಟ ಮಾಡಿದ್ದೇನೆ ಎಂದು ಸುಳ್ಳು ವರದಿಯನ್ನು ನಿನ್ನೆ ಕೊಟ್ಟಿತ್ತು. ಅದರ ಉದ್ದೇಶ, ಅವರ ಷಡ್ಯಂತರ, ಅವರ ಪಿತೂರಿ ಎಲ್ಲವನ್ನು ನಮ್ಮ ಮಂಗಳೂರಿನ ಬುದ್ಧಿವಂತ ಜನತೆ ಮನದಟ್ಟು ಮಾಡಿತು.
ಎಲ್ಲರಿಗೂ ಲೈವ್ ಮೀಡಿಯಾದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವುದು, ನೀವು ಈಗಷ್ಟೇ ಥಂಬ್ನೈಲ್ನಲ್ಲಿ ಕಂಡಂತೆಯೇ ಶಾಫಿ ಸಅದಿರವರ ವಿರುದ್ಧವಾಗಿ ಜಯಕಿರಣ ಪತ್ರಿಕೆಯು ಪ್ರಕಟಿಸಿದಂತಹ ಸುಳ್ಳು ಆರೋಪದ ವಿರುದ್ಧವಾಗಿ ಶಾಫಿ ಸಅದಿರವರಿಗೆ ಮಾನನಷ್ಟ ಪರಿಹಾರವಾಗಿ ಒಂದು ಕೋಟಿ ರೂಪಾಯಿಗಳನ್ನು ನೀಡಲು ಬೇಕಾಗಿ ನೋಟಿಸ್ ಬಂದಿದೆ. ಕೆಲವು ದಿವಸಗಳ ಮುಂಚೆ ಕೇಂದ್ರ ಸರ್ಕಾರವು ಪ್ರಕಟಿಸಿದಂತಹ ವಕ್ಫ್ನ ಹೊಸ ನೂತನ ನಿಯಮದ ವಿರುದ್ಧವಾಗಿ ಮಂಗಳೂರಿನ ಅಥವಾ ಕರ್ನಾಟಕದ ಉಲಮಾಗಳು, ಸುನ್ನಿ ಸಂಘಟನೆಗಳು ಒಂದು ಸೇರಿಕೊಂಡು ಎಲ್ಲರೂ ಕೂಡ ಒಬ್ಬಂಟಿಯಾಗಿಕೊಂಡು ಮಂಗಳೂರಿನಲ್ಲಿ ನಡೆಸಿದಂತಹ ಪ್ರತಿಷೇಧ ಜಾಥಾದ ವಿರುದ್ಧವಾಗಿ ಜಯಕಿರಣ ಪತ್ರಿಕೆಯು ಶಾಫಿ ಸಅದಿರವರ ವಿರುದ್ಧವಾಗಿ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಪ್ರಕಟಿಸಿತು ಎಂದು ಶಾಫಿ ಸಅದಿರವರೇ ನೇರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಶಾಫಿ ಸಅದಿರವರ ಚಿಕ್ಕ ಒಂದು ವಾಯ್ಸ್ ಕ್ಲಿಪ್ಪನ್ನು ನಾನು ಮೊದಲು ನಿಮಗೆ ಕೇಳಿಸಿದೆ. ಇನ್ನು ವಿಶದವಾಗಿರುವಂತಹ ಒಂದು ವಾಯ್ಸ್ ಕ್ಲಿಪ್ಪನ್ನು ನಿಮಗೆ ನಾನು ಈ ವಿಡಿಯೋದ ಕೊನೆ ಭಾಗದಲ್ಲಿ ಕೇಳಿಸುತ್ತೇನೆ. ಶಾಫಿ ಸಅದಿರವರು ಕರ್ನಾಟಕದ ವಕ್ಫ್ ಸಮಿತಿಯ ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ಒಂದು ಎಕರೆ ಜಾಗ ಭೂಮಿಯನ್ನು ಕಬಳಿಸಿದ್ದಾರೆ ಅಥವಾ ಸ್ವಂತಕ್ಕೆ ಬರೆದಿದ್ದಾರೆ ಎಂಬ ಜಯಕಿರಣ ಪತ್ರಿಕೆಯು ಪ್ರಕಟಿಸಿದಂತಹ ಸುಳ್ಳು ಆರೋಪದ ವಿರುದ್ಧವಾಗಿ ಇದೀಗ ಜಯಕಿರಣ ಪತ್ರಕ್ಕೆ ಮಾನನಷ್ಟ ಪರಿಹಾರವಾಗಿ ಒಂದು ಕೋಟಿ ರೂಪಾಯಿಗಳು ಶಾಫಿ ಸಅದಿರವರಿಗೆ ನೀಡಲು ಬೇಕಾಗಿ ನೋಟಿಸ್ ಬಂದಿದೆ. ಈ ಕುರಿತಾಗಿರುವಂತಹ ಎಲ್ಲ ವಿವರಗಳನ್ನು ಕೂಡ ಶಾಫಿ ಸಅದಿರವರೇ ಒಂದು ವಾಯ್ಸ್ ಕ್ಲಿಪ್ ಆಗಿಕೊಂಡು ಇಡೀ ವಾಟ್ಸಾಪ್ನಲ್ಲೇ ಇದು ವೈರಲ್ ಆಗುತ್ತಿದ್ದು, ಇಡೀ ಕರ್ನಾಟಕದಲ್ಲೇ ಈ ವಿಷಯವು ಚರ್ಚೆಯಾಗುತ್ತಿದೆ. ಪ್ರೀತಿಯ ಮಿತ್ರರೇ, ಇದೇ ರೀತಿ ನಮಗೆ ವಿರುದ್ಧವಾಗಿ, ನಮ್ಮ ವಿರುದ್ಧವಾಗಿ ಯಾರಾದರೂ ಮಾನ ನಷ್ಟವನ್ನು ಉಂಟು ಮಾಡಿದರೆ, ಸುಳ್ಳು ಆರೋಪಗಳನ್ನು ಮಾಡಿದರೆ, ಅಥವಾ ಯಾವುದಾದರೊಂದು ಬಿಸ್ಕೆಟ್ ಅಥವಾ ಮತ್ತಿತರ ವಸ್ತುಗಳಲ್ಲಿ ನಮಗೆ ಸಿಗಬೇಕಾದ ಅರ್ಹವಾದ ಯಾವುದಾದರೂ ಸಂಗತಿಗಳು ಸಿಗದಿದ್ದರೆ ನಮಗೂ ಕೂಡ ಇದೇ ರೀತಿ ಪ್ರಕರಣವನ್ನು ದಾಖಲಿಸಿ ಅವರ ವಿರುದ್ಧವಾಗಿ ಮಾನನಷ್ಟ ಅಥವಾ ಪರಿಹಾರವನ್ನು ನಮಗೂ ಕೂಡ ಕೇಳಬಹುದು. ಉದಾಹರಣೆಗೆ ಹೇಳುವುದಾದರೆ, ಕೆಲವು ವರ್ಷಗಳ ಮುಂಚೆ ಒಂದು ಮೇರಿ ಬಿಸ್ಕೆಟ್, ಆ ಬಿಸ್ಕೆಟ್ನ ಒಳಗೆ ಸರಿಯಾದ ಸಂಖ್ಯೆ ಬಿಸ್ಕೆಟ್ ಇಲ್ಲದ ಕಾರಣ ಅಥವಾ ಒಂದು ಬಿಸ್ಕೆಟ್ ಕಡಿತಗೊಂಡ ಕಾರಣ ಅವರು ಕೋರ್ಟ್ನ ಮೊರೆ ಹೋಗಿ ಆ ಒಂದು ಬಿಸ್ಕೆಟ್ನ ಬದಲಾಗಿ ಒಂದು ಕೋಟಿ ರೂಪಾಯಿಯನ್ನು ತೆಗೆದಂತಹ ಅಥವಾ ಅವರ ಮಾನನಷ್ಟಕ್ಕೆ ಅಥವಾ ಅವರಿಗೆ ಪರಿಹಾರವಾಗಿ ಲಭಿಸಿತು. ಹೀಗೆ ನಮ್ಮ ಜೀವನದಲ್ಲೂ ಕೂಡ ಹಲವಾರು ರೀತಿಯಲ್ಲಿ ಇಂತಹ ಸಂಗತಿಗಳು ನಡೆಯಬಹುದು. ರೈಲ್ವೆ ಸ್ಟೇಷನ್ನಲ್ಲಿ ಅಥವಾ ಬಸ್ಗಳಲ್ಲಿ ಕಂಡಕ್ಟರ್ಗಳು, ಹೀಗೆ ಹಲವಾರು ಜಾಗದಲ್ಲಿ ಆಗಬಹುದು. ಇನ್ನು ಶಾಫಿ ಸಅದಿರವರ ವಾಯ್ಸ್ ಕೇಳೋಣ.
ವೈಯಕ್ತಿಕವಾಗಿ ನನ್ನ ವಿರುದ್ಧ ನಿನ್ನೆ ಒಂದು ಪತ್ರಿಕೆ ಇಲ್ಲ ಸಲ್ಲದ ಸುಳ್ಳು ವರದಿಯನ್ನು ನೀಡಿತು. ಆ ಸುಳ್ಳು ವರದಿಯಲ್ಲಿ ಒಂದು ಜಾಗವನ್ನೇ ನಾನು ಮಾರಾಟ ಮಾಡಿದ್ದೇನೆ, ವಕ್ಫ್ ಜಾಗ ಮಾರಾಟ ಮಾಡಿದ್ದೇನೆ ಎಂದು ಸುಳ್ಳು ವರದಿಯನ್ನು ನಿನ್ನೆ ಕೊಟ್ಟಿತ್ತು. ಅದರ ಉದ್ದೇಶ, ಅವರ ಷಡ್ಯಂತರ, ಅವರ ಪಿತೂರಿ ಎಲ್ಲವನ್ನು ನಮ್ಮ ಮಂಗಳೂರಿನ ಬುದ್ಧಿವಂತ ಜನತೆ ಮನದಟ್ಟು ಮಾಡಿತು. ಇದು ಪಿತೂರಿಯ ಭಾಗ, ಇದು ಷಡ್ಯಂತರ. ನಮ್ಮೊಳಗೆ, ನಮ್ಮ ಕಮ್ಯುನಿಟಿಯಲ್ಲಿ, ನಮ್ಮ ಸಮುದಾಯದಲ್ಲಿ ಇಂತಹ ಒಳ್ಳೆಯ ಬೆಳವಣಿಗೆಗಳು ನಡೆಯಲೇಬಾರದು. ಉಲೆಮಾಗಲು ಒಗ್ಗಟ್ಟಾಗಬಾರದು. ಉಲೆಮಾಗಲು ಒಗ್ಗಟ್ಟಾಗದೆ ಒಗ್ಗಟ್ಟಾದರೆ ನಮ್ಮ ಬೇಲೆ ಬೇಯಲ್ಲ ಎಂದು ಕೆಲವರು ತಿಳಿದುಕೊಂಡಿದ್ದರು. ಅದವರೆಲ್ಲರಿಗೂ ಸಾಟಿಯಾಗುವ ರೀತಿಯಲ್ಲಿ ಅವರೆಲ್ಲರ ಸವಾಲನ್ನು ಎದೆಗಪ್ಪಿ ಎದೆಗಪ್ಪುವ ರೂಪದಲ್ಲಿ ಆ ಸವಾಲನ್ನು ಸ್ವೀಕರಿಸಿದ ನಿಮಗೆ ನಾನು ಅನಂತ ಅನಂತ ಸಲಾಮುಗಳನ್ನು ಹೇಳ್ತಾ ಇದ್ದೀನಿ. ಏಕೆಂದರೆ ನಿನ್ನೆ ಆ ಪತ್ರಿಕೆ ಇಡೀ ವೈರಲ್ ಅಪ್ ಮಾಡಿದರು. ಆ ಪತ್ರಿಕೆಯಲ್ಲಿ ಏನು, ಆ ಕೇಸ್ ಏನು, ಆ ಕೇಸಿನ ಆ ಸತ್ಯಾಸತ್ಯತೆ ಏನು, ಅದು ನೋಡದೆ ಏನೆಲ್ಲ ಬರೀಬೇಕು, ಏನೆಲ್ಲ ವಾಯ್ಸ್ ಬಿಡಬೇಕು ಅದೆಲ್ಲ ಬಿಟ್ಟಾಯ್ತು. ಒಬ್ಬ ಆಲಿಮಾಗಿ ಒಬ್ಬ ಜಾಗವನ್ನೇ ಮಾರಾಟ ಮಾಡಿದ್ದಾರೆ ಅಂತ. ವಕ್ಫ್ ಜಾಗ ಮಾರಾಟ ಮಾಡೋದು ಬಿಡಿ, ಮಾರಾಟ ಮಾಡಿದವರ ವಿರುದ್ಧ ಅವರ ವಿರುದ್ಧ ಸೆಟೆದು ನಿಂತ ನಿಂತು ಒಂದು ನಿಂತು ಒಂದು ನಿಂತು ಒಂದೂವರೆ ವರ್ಷದಲ್ಲಿ ಸಾವಿರಾರು ಎಕರೆ ಜಾಗ ಭೂ ಕಬಳಿಕರಿಂದ, ಭೂ ಕಳ್ಳರಿಂದ, ಮಾಫಿಯಾಗಳಿಂದ ವಾಪಸ್ ವಕ್ಫ್ ಬೋರ್ಡಿಗೆ ತಂದ ನಿಮ್ಮ ಸೇವಕನಾಗಿದ್ದೇನೆ ಈ ಮಾತಾಡ್ತಾ ಇರೋದು. ಯಾವ ಸವಾಲುಗಳಾಗಿರಲಿ, ಅವ ಯಾರೇ ನಮ್ಮ ಮುಂದೆ ಬಂದು ಮಾತಾಡಿದರು ಅದನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಬಹುದು. ಈ ಕಮ್ಯುನಿಟಿಯ ಸೊತ್ತನ್ನು ಅಪಹರಿಸಿದಂತಹ, ಕಬಳಿಕೆ ಮಾಡಿದಂತಹ ಜನರ ವಿರುದ್ಧ ಕಳೆದ ಹತ್ತು ವರ್ಷದಿಂದ ಹೋರಾಟ ಮಾಡಿದ್ದೇನೆ. ಅಧ್ಯಕ್ಷನಾದ ನಂತರ ಒಂದೂವರೆ ವರ್ಷ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೂತು ಎಷ್ಟೆಲ್ಲ ಕೇಸುಗಳು ಅದು ನಮ್ಮ ಕಡೆಯಾಗಿದೆ ಎಂಬುದನ್ನು ನಾನೀಗ ಬಹಿರಂಗವಾಗಿ ಹೇಳಲಿಕ್ಕೆ ಇಚ್ಛಿಸ್ತಾ ಇಲ್ಲ. ಏಕೆಂದರೆ ಅದು ಹೇಳುವಾಗ ಹಲವಾರು ಅಡ್ವರ್ಸ್ಗಳು, ಹಲವಾರು ನೆಗೆಟಿವ್ಗಳು, ನಕಾರಾತ್ಮಕ ಬೆಳವಣಿಗೆಗಳು ನಡೆಯುವುದರಿಂದ ಎಲ್ಲವನ್ನು ಇಲ್ಲಿ ಹೇಳಕ್ಕಾಗುವುದಿಲ್ಲ. ಆದರೂ ಈ ಷಡ್ಯಂತರ ಮಾಡುವ, ಪಿತೂರಿ ಮಾಡುವ, ಸಮುದಾಯದಲ್ಲಿ ಬಿಕ್ಕಟ್ಟು ಬಿಗ್ಗಟ್ಟು ಬಿಕ್ಕಟ್ಟು ಸೃಷ್ಟಿಸುವ ಇಂಥವರೊಂದಿಗೆ ಹೇಳಲಿಕ್ಕಿರೋದು, ಯಾವುದಾದ್ರೂ ನಿಮಗೆ ಅಂತ ಒಂದು ಸಂಶಯ ಇದ್ದರೆ ಹತ್ತು ಎಕರೆ ಬಿಡಿ, ಒಂದು ಇಂಚು ಭೂಮಿ ಎಲ್ಲಾದ್ರೂ ನಮ್ಮ ಅಧಿಕಾರಾವಧಿಯಲ್ಲಿ ಆ ಕಡೆ ಈ ಕಡೆ ಆಗಿದೆ, ನಾವು ತ ಮಾರಾಟ ಮಾಡೋದು ಬಿಡಿ, ನಾನು ಮಾರಾಟ ಮಾಡೋದು ಬಿಡಿ, ನಮ್ಮ ವಕ್ಫ್ ಬೋರ್ಡಿನ ಯಾವುದಾದ್ರೂ ಸದಸ್ಯರು ಅಥವಾ ನನ್ನ ಅಧಿಕಾರದಲ್ಲಿ ಇದ್ದಂತ ವಕ್ಫ್ ಬೋರ್ಡ್ ಅಲ್ಲಿ ಯಾವುದಾದರೂ ಒಂದು ಆ ಕಡೆ ಈ ಕಡೆ ಆಗಿದೆ ಎಂದು ನನ್ನ ಮುಂದೆ ಹೇಳಿದ್ರೆ ಸಾಕು, ನೀವು ನೀವು ಪುರಾವೆ ತಕೊಂಡು ಬರುವಂತ ಅಗತ್ಯ ಇಲ್ಲ. ಅದೇ ರೀತಿಯಲ್ಲಿ ನೀವು ಯಾವುದೇ ವಿಧವಾದಂತಹ ದಾಖಲೆನೂ ತೋರಿಸುವುದು ಬೇಡ. ಯಾಕೆಂದರೆ ನಾನೊಬ್ಬ ರಾಜಕಾರಣಿ ಅಲ್ಲ, ದಾಖಲೆ ತೋರಿಸಿ ದಾಖಲೆ ತೋರಿಸಿ ಅಂತ ಹೇಳೋಕೆ. ನನ್ನ ಮುಂದೆ ಹೇಳಿದ್ರೆ ಸಾಕು, ಇಂಥದ್ದು ನೀವು ಮಾಡಿದ್ದೀರಿ ಅಂತ ಹೇಳಿ. ಯಾವುದಾದರೂ ಪತ್ರಿಕೆಗಳಲ್ಲಿ ಕೊಟ್ಟು ಅದೇ ಅಪ ಏನು ನಮ್ಮ ಸಮುದಾಯದ ಬಿಕ್ಕಟ್ಟನ್ನು, ಸಮುದಾಯದ ಒಗ್ಗಟ್ಟನ್ನು ಆ ಇಲ್ಲದಾಗಿಸುವಂತಹ ಪ್ರಯತ್ನದಿಂದ ಏನೂ ಆಗಲ್ಲ. ಅದು ನಮ್ಮ ಆಖರತಿಗೆ ಅದು ದೊಡ್ಡ ಒಂದು ಆಪತ್ತಾಗುತ್ತದೆ ವಿನಃ ಇದರಲ್ಲಿ ಯಾವುದೇ ಪ್ರಯೋಜನ ನಿಮಗೂ ಸಿಗಲ್ಲ, ಈ ಸಮುದಾಯಕ್ಕೂ ಸಿಗಲ್ಲ. ಶಾಫಿ ಸಅದಿಯನ್ನು ಆರೋಪಿ ಸ್ಥಾನದಲ್ಲಿ ನಿಂತಿ ನಿಲ್ಲಿಸಿ ಈ ಸಮುದಾಯಕ್ಕೆ ಏನು ಪ್ರಯೋಜನ ಇದೆ ಹೇಳಿ? ಏ ನಾನು ಶಾಫಿ ಸಅದಿ ಇವತ್ತು ನಾನು ಅಧ್ಯಕ್ಷನಾಗಿದ್ದೀನಿ, ನಾಳೆ ಯಾರು ಬರ್ತಾರೆ? ಅಲ್ಲಿ waqfboard ಅಲ್ಲಿ ಆದಂತಹ ಹಗರಣ ಎಲ್ಲರಿಗೂ ಗೊತ್ತಿದೆ, ಇಡೀ ಕರ ಇಡೀ ಭಾರತಕ್ಕೆ ಗೊತ್ತಿದೆ waqfboard ಅಲ್ಲಿ ಹಗರಣ ಆಗಿದೆ ಅಂತ. ಆ ಹಗರಣವನ್ನು ನಿಲ್ಲಿಸೋಕೆ, ಆ ಹಗರಣವನ್ನು ದೂರ ಮಾಡೋಕೆ, ಆ ಹಗರಣ ಮುಕ್ತ ಒಂದು waqfboard ಮಾಡೋಕೆ ಕೆಲಸ ಮಾಡಿದ ವ್ಯಕ್ತಿ ನಾನು. ಅದು ವಿರೋಧಿಗಳು ಹೇಳುತ್ತಾರೆ, ಯಾರೆಲ್ಲ ನನ್ನ ವಿರೋಧ ಮಾಡಿದ್ದಾರೆ ಅವರು ಹೇಳುತ್ತಾರೆ ನಮ್ಮ ಅಧಿಕಾರಾವಧಿ ಯಾವ ರೀತಿಯಲ್ಲಿ ಇತ್ತು ಅಂತ ಎಲ್ರಿಗೂ ಗೊತ್ತಿರುವ ಹಾಗೆ. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ನಮ್ಮನ್ನು ಒಂದು ಪಾರ್ಟಿಯ ವ್ಯಕ್ತಿಯನ್ನಾಗಿ ಮಾಡಿಸುವಂತಹ ಷಡ್ಯಂತ್ರವನ್ನು ಕೆಲವು ರಾಜಕಾರಣಿಗಳು, ರಾಜಕಾರಣಿಗಳು ಅಂತ ಹೇಳಿ ಎಲ್ಲ ರಾಜಕಾರಣಿಗಳಲ್ಲ, ಕೆಲವರು ಮಾಡಿದ್ದಾರೆ. ಆದ್ರಿಂದ ನಾನು ಯಾವುದಕ್ಕೂ ಅವರೆಲ್ಲರಿಗೂ ಉತ್ತರ ಇವತ್ತು ನಮ್ಮ ನನ್ನ ನೆಚ್ಚಿನ ಕಾರ್ಯಕರ್ತರು, ಮಂಗಳೂರಿನ ಸಮುದಾಯ ಪ್ರೇಮಿಗಳು, ಸಮುದಾಯದ ನಾಡಿ ಮಿಡಿತದಲ್ಲಿ ನಾವಿದ್ದೇವೆ ಎಂದು ಹೇಳುತ್ತಾ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ನಮ್ಮ ಉಲಮಾಗಲ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದೆ ಅವರೆಲ್ಲರಿಗೂ ಉತ್ತರ ಅಂತ ನಾನು ನಾನು ತಿಳಿದುಕೊಳ್ತಾ ಇದ್ದೇನೆ. ಅದರೊಟ್ಟಿಗೆ ಆ ಪತ್ರಿಕೆಯ ವಿರುದ್ಧ ನಾನು ನಿನ್ನೆ ಮಾತನಾಡಬೇಕಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ವಿಧವಾದಂತಹ ತೊಂದರೆ ಆಗಬಾರದು. ಯಾಕಂದ್ರೆ ವಿರೋಧಿಗಳ, ಪಿತೂರಿಗಳ, ಷಡ್ಯಂತರಿಗಳ ಅವರ ದೊಡ್ಡ ಒಂದು ಕುತಂತ್ರವಾಗಿತ್ತು ಇವತ್ತಿನ ಕಾರ್ಯಕ್ರಮವನ್ನು ಅಲ್ಲೋಲ ಕಲ್ಲೋಲ ಮಾಡೋದು. ಅದಕ್ಕಾಗಿ ನಿನ್ನೆ ಯಾವುದೇ ವಿಧವಾದಂತಹ ಹೇಳಿಕೆ ಕೊಟ್ಟಿಲ್ಲ. ಇವತ್ತು ಈ ಕಾರ್ಯಕ್ರಮ ಮುಗಿಯಲಿ ಅಂತೂ ನಾನು ಈ ವಿಚಾರವನ್ನು ಈಗ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಆ ಪತ್ರಿಕೆ ವಿರುದ್ಧ ಕಾನೂನು ಸಮರ ಈಗಾಗಲೇ ನಮ್ಮ ವಕೀಲರು ನೋಟಿಸ್ ಕಳಿಸೋಕೆ ಎಲ್ಲ ವ್ಯವಸ್ಥೆಯು ಮಾಡಿದ್ದಾರೆ. ಇನ್ನು ಯಾರಿಗೂ ಇಂತಹ ಅವಮಾನ ಮಾಡುವ, ಕಳ್ಳ ಸುಳ್ಳು ಹೇಳುವ, ಅದೇ ರೀತಿಯಲ್ಲಿ ಸುಳ್ಳು ಅಪಪ್ರಚಾರ ಮಾಡುವ, ಸುಳ್ಳು ಆರೋಪ ಮಾಡುವ, ಅದು ಪತ್ರಿಕೆಯಾಗಿರಲಿ ಯಾವುದೇ ವ್ಯಕ್ತಿಗಳಾಗಿರಲಿ, ಇನ್ನೂ ಒಂದು ಪಾಠ ಆಗಬೇಕೆಂಬ ರೀತಿಯಲ್ಲಿ ನಾವು ನಮ್ಮ ಕಾನೂನು ಸಮರವನ್ನು ಶಕ್ತಿಗೊಳಿಸಲು ತೀರ್ಮಾನಿಸಿದ್ದೇವೆ. ನಿಮ್ಮೆಲ್ಲರ ಸಹಾಯ ಸಹಕಾರ ಇನ್ನೂ ನಾವು ನಿರೀಕ್ಷಿಸ್ತಾ ಇದ್ದೀವಿ. ಉಲಮಾ ಒಕ್ಕೂಟದ ಪರವಾಗಿ ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಅಲ್ಲಾಹು ಸ್ವೀಕರಿಸಲಿ, ದೀರ್ಘಾಯುಷ್ಯ ಮತ್ತು ಆಫಿಯತ್ ನೀಡಲಿ ಎಂದು ದುವಾ ಮಾಡುತ್ತಾ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.